ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತು ಗುರುವಾರ. ಪ್ರತಿ ಸಲ ಹೇಳ್ದಂಗೆ ರಾಯರ ವಾರ. ನಮ್ಮ ಮನೇಲಿ ರಾಯರ ಪೂಜೆ ಮಾಡ್ತೀವಿ. ಆ್ಯಂಡ್ ಇದೊಂದು ಗುರುವಾರದ ಲಾಗ್ ಆಗಿರುತ್ತೆ. ಆ್ಯಂಡ್ ಅದ್ರ ಜೊತೆ ಕೆಲವೊಂದು ಮಾಹಿತಿಗಳು ಅನ್ನೋದಕ್ಕಿಂತ ನನಗೆ ತಿಳಿದಿರೋ ಮಟ್ಟಿಗೆ ಕೆಲವೊಂದು ವಿಷಯಗಳನ್ನ ನಾನು ಶೇರ್ ಮಾಡ್ತೀನಿ ಆ್ಯಂಡ್ ಹೇಳ್ತೀನಿ. ಏನು ಅಂತ ಹೇಳಿದ್ರೆ, ಕೆಲವೊಬ್ರು ಕಮೆಂಟ್ ಮಾಡಿದ್ರಿ, ನಾವು ರಾಯರ ಪೂಜೆ ಮಾಡ್ತೀವಿ, ನಮಗೆ ಯಾವುದೇ ರೀತಿಯ ಅನುಭವ ಆಗಿಲ್ಲ, ಅಂದರೆ ಒಳ್ಳೆ ರೀತಿಯ ಅನುಭವ ಆಗಿಲ್ಲ, ಯಾವುದೇ ರೀತಿಯ ಒಳ್ಳೇದಾಗಿಲ್ಲ, ಅವ್ರಿಗಾಗಿದೆ ಇವ್ರಿಗಾಗಿದೆ ಅಂತ ಕೆಲವೊಬ್ರು ಕಮೆಂಟ್ ಮಾಡಿದರು. ಆ್ಯಂಡ್ ಅವ್ರಿಗೆ ನಾನು ಆನ್ಸರ್ ಕೂಡ ಮಾಡಿದ್ದೆ. ಬಟ್ ಒಂದು ವಿಡಿಯೋ ಮುಖಾಂತರ ಹೇಳೋಣ ಅಂತ ಅನಿಸ್ತು. ಸೊ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ರಾಯರ ಬಗ್ಗೆ ಅಥವಾ ನಾವು ಮಾಡೋ ಭಕ್ತಿ ಬಗ್ಗೆ ಯಾವ ರೀತಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಹ್ಯಾಪಿ ಥರ್ಸ್ಡೇ, ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ.
ಕೆಲವರು ಹೇಳ್ತಾರೆ ನಮಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ನಂಬೋಲ್ಲ, ಆದರೆ ತುಂಬ ಕಷ್ಟ ಇದೆ, ಏನು ಮಾಡಬೇಕು, ಏನಾದರೂ ಪರಿಹಾರ ಹೇಳಿ ಅಂತ. ಇಲ್ಲಿ ನಾವೇನು ಅರ್ಥ ಮಾಡ್ಕೋಬೇಕು ಅಂದರೆ, ಇಲ್ಲಿ ಯಾರೂ ಯಾರಿಗೂ ಪರಿಹಾರ ಕೊಡೋಕ್ಕಾಗಲ್ಲ, ಅವ್ರು ಯಾರೂ ಅಲ್ಲ ಪರಿಹಾರ ಕೊಡೋಕ್ಕೆ, ಆದರೆ ರಾಯರು ಪರಿಹಾರ ಕೊಡ್ತಾರೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಇನ್ನು ಕೆಲವರು ಹೇಳ್ತಾರೆ, ನಾವು ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ರಾಯರಿಗೆ ಸೇವೆ ಕೂಡ ಮಾಡ್ತೀವಿ, ಆದರೆ ಯಾವುದೇ ರೀತಿಯ ಬದಲಾವಣೆ ಆಗ್ತಾಯಿಲ್ಲ, ಯಾವುದೇ ರೀತಿಯ ಅನುಭವಗಳು ನಮಗೆ ಅರ್ಥ ಆಗ್ತಾಯಿಲ್ಲ ಅಂತ. ಇಲ್ಲಿ ರಾಯರ ಮೇಲೆ ಅಚಲವಾದ ನಂಬಿಕೆ ಬೇಕು. ಆದರೆ ನಾವು ಯಾವ ಉದ್ದೇಶದಿಂದ ಮಾಡ್ತಿದ್ದೀವಿ ಅಂತ ತಿಳ್ಕೊಬೇಕು. ಆಸೆಗಳನ್ನ ಪೂರೈಸ್ಕೊಳ್ಳೋಕ್ಕೋ ಅಂತನೋ ಅಥವಾ ಇನ್ನೊಂದೇನೋ ಆ ಒಂದು ಭಾವದಲ್ಲಿ ಮಾಡಿದರೆ ಭಕ್ತಿ ಎಲ್ಲೋಯ್ತು ಅಲ್ವಾ? ಸೊ ರಾಯರ ಬಗ್ಗೆ ಇನ್ನು ಹೆಚ್ಚು ಹೆಚ್ಚು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ರಾಯರ ಕತೆ ಪುರಾಣಗಳನ್ನ ತಿಳ್ಕೊಬೇಕು, ಪುಸ್ತಕಗಳನ್ನ ಓದಬೇಕು. ಇವಾಗ ಫಾರ್ ಎಕ್ಸಾಂಪಲ್, ನಾವು ಯಾರನ್ನಾದರೂ ಒಬ್ರನ್ನ ನಂಬಬೇಕು ಅಂದರೆ ಅಥವಾ ಅವ್ರ ಮೇಲೆ ಭಕ್ತಿ ಶುರು ಆಗಬೇಕು ಅಂದರೆ, ಮನುಷ್ಯನೇ ತಗೊಳ್ಳಿ, ಅವ್ರ ಬಗ್ಗೆ ಸ್ವಲ್ಪ ಆದರೂ ತಿಳ್ಕೊಂಡ್ರೆ ಮಾತ್ರ ಅವ್ರು ಏನು, ಅವ್ರು ಹೇಗೆ ಅಂತ ಅರ್ಥ ಮಾಡಿಕೊಂಡ್ರೆ ನಮಗೆ ಅವ್ರ ಮೇಲೆ ಭಕ್ತಿ ಶುರು ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅದೇ ರೀತಿ ನಾವು ರಾಯರ ಬಗ್ಗೆ ತಿಳ್ಕೊಳ್ಳೇ ಇಲ್ಲ, ಅವ್ರ ಬಗ್ಗೆ ಸಾಕಷ್ಟು ಗೊಂದಲಗಳನ್ನ ಇಟ್ಕೊಂಡಿದ್ದೀವಿ, ಅಥವಾ ಅವ್ರು ಹಾಗೆ ಹೀಗೆ ಅದು ಏನೇನೋ ಯೋಚನೆಗಳು ನಮ್ಮ ತಲೆಯಲ್ಲಿದ್ದರೆ ಭಕ್ತಿ ಹೇಗೆ ಹುಟ್ಟೋಕೆ ಸಾಧ್ಯ ಆಗುತ್ತೆ? ಈಗ ಭಕ್ತಿನೇ ಇಲ್ಲ ಅಂದರೆ ಅಲ್ಲಿ ಭಾವ ಎಲ್ಲಿಂದ ಬಂತು ಅಲ್ವಾ? ಆ ಒಂದು ಮಾಡಬೇಕು ಅನ್ನೋದು ಇನ್ನರ್ ಫೀಲಿಂಗ್ ಎಲ್ಲಿಂದ ಶುರು ಆಗುತ್ತೆ? ಸೊ ಫಸ್ಟ್ ಭಕ್ತಿ, ರಾಯರಿಗೆ ನಮಗೆ ಯಾವ ರೀತಿಯಾದ ಕನೆಕ್ಷನ್ ಇದೆ ಅಂತ ಹುಡುಕ್ತಾನೇ ಇರಬೇಕು.
ದಿನ ಕುತ್ಕೊಂಡ್ರೆ ನಿಂತ್ಕೊಂಡ್ರೆ ಅವ್ರ ನೆನಪು ಮಾಡ್ಕೊಳ್ತಾನೆ ಇರಬೇಕು, ಅವ್ರ ನಾಮಜಪ ಮಾಡ್ತಾನೆ ಇರಬೇಕು. ಅಲ್ಲಿಂದ ಏನಾಗುತ್ತೆ ಅಂದರೆ ನಮ್ಮ ಹಿಂದಿನ ಪಾಪಗಳು ನಷ್ಟ ಆಗ್ತಾ ಹೋಗುತ್ತೆ. ನಾವು ಎಷ್ಟು ಹೆಚ್ಚು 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 ಇದನ್ನು ಮಾಡ್ತೀವೋ ಅಷ್ಟೇ ಬೇಗ ನಮ್ಮ ಪಾಪಗಳು ನಷ್ಟ ಆಗ್ತಾ ಹೋಗುತ್ತೆ. ಅಂದರೆ ಹಿಂದಿನದು ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ, ಒಳ್ಳೆ ದಿನಗಳು ಬರ್ತಾ ಹೋಗುತ್ತೆ. ಅನೇಕ ಭಕ್ತರು 16 ರೌಂಡ್ಸ್ ಚಾಂಟಿಂಗ್ ಮಾಡ್ತಾರೆ. 20, 30, 40 ಎಷ್ಟು ಸಮಯ ಇರುತ್ತೋ ಅಥವಾ ಎಷ್ಟಾಗುತ್ತೋ ಅವ್ರ ಕಡೆಯಿಂದ ಮಾಡ್ತಾನೆ ಹೋಗ್ತಾರೆ. ಬೆಳಗ್ಗೆ 5ರಿಂದ 7 ಗಂಟೆವರೆಗೂ ಅದಕ್ಕಂತಾನೆ ಸಮಯ ಕೊಡ್ತಾರೆ. ನೀವು ನಿರ್ದಿಷ್ಟವಾದ ಸಮಯ ಅದಕ್ಕೆ ಅಂತಾನೆ ಇಡಿ. ಆಮೇಲೆ ಹೆಣ್ಮಕ್ಳು ಪಿರಿಯಡ್ ಸಮಯದಲ್ಲಿ ಕೂಡ ರಾಯರನ್ನ ಸ್ಮರಿಸ್ಬೋದು, ಮತ್ತು ನಾನ್ ವೆಜ್ ತಿನ್ನೋರು ಕೂಡ ರಾಯರನ್ನ ಸ್ಮರಿಸ್ಬೋದು. ಪ್ರತಿದಿನ ರಾಯರನ್ನ ಸ್ಮರಿಸ್ತಾ ನಾನ್ ವೆಜ್ ಮೇಲೆ ಆಸಕ್ತಿನೇ ಕಡಿಮೆ ಆಗ್ತಾ ಹೋಗುತ್ತೆ. ಬರೀ ನಿಮ್ಮ ಆಸೆಗಳನ್ನ ಪೂರೈಸ್ಕೊಳ್ಳೋಕೆ ಅನ್ನೋ ಒಂದು ಇಂಟೆನ್ಷನಲ್ಲಿ ದೇವ್ರನ್ನ ಪೂಜೆ ಮಾಡೋಕೆ ಹೋಗಬೇಡಿ. ಆ ಭಗವಂತನಿಗೆ ಅಥವಾ ರಾಯರಿಗೆ ಹತ್ತಿರ ಆಗೋಕೆ ಮಾಡಿ, ಹಾಗೆ ಅವರ ಜೊತೆ ಒಂದು ಕನೆಕ್ಷನ್ನ ಬೆಳೆಸ್ಕೊಳ್ಳೋಕೆ ಶುರು ಮಾಡಿ. ಆ ಒಂದು ಭಾವದಿಂದ ಮಾಡಿದಾಗ ಆ ರಾಯರೇ ಸಿಕ್ಕಿಬಿಡ್ತಾರೆ. ಅವರೇ ಸಿಕ್ಕ ಮೇಲೆ ಇನ್ನೇನಿದೆ ಅಲ್ವಾ, ಯಾವುದೂ ಅಸಾಧ್ಯವಾದದ್ದಲ್ಲ, ಎಲ್ಲ ಸರಳ ಅನ್ಸೋಕೆ ಶುರು ಆಗುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ, ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಮತ್ತು ಯಾರೆಲ್ಲ ಪೂಜೆ ಮಾಡ್ತಿದ್ದೀರಾ ಅವ್ರು ಎಲ್ರಿಗೂ ಒಳ್ಳೆಯದಾಗುತ್ತೆ. ರಾಯರಿದ್ದಾರೆ ಆ್ಯಂಡ್ ಇರ್ತಾರೆ ಕೂಡ ನಮ್ಮ ಜೊತೆ. ಇದು ಕಾರ್ತಿಕ ಮಾಸದ 3ನೇ ಗುರುವಾರ ನಾವು ನಮ್ಮ ಮನೇಲಿ ದೀಪ ಹಚ್ತಾ ಇರೋದು, ದೀಪಾರಾಧನೆ ಮಾಡ್ತಾ ಇರೋದು. ಆ್ಯಂಡ್ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಥರನೂ ಕೂಡ ನಿಮಗೆ ಕೈಲಾದಷ್ಟು ದೀಪಗಳನ್ನ ಈ ಒಂದು ಕಾರ್ತಿಕ ಮಾಸದಲ್ಲಿ ತುಳಸಿ ಕಟ್ಟೆ ಮುಂದೆ ಹಚ್ಚಿ ನಿಮ್ಮ ಏನೇ ಬೇಡಿಕೆಗಳು ಕೋರಿಕೆಗಳಿದ್ರೂ ಕೇಳ್ಕೊಳ್ಳಿ, ಅದು ನೆರವೇರುತ್ತೆ, ಹಾಗೆ ಒಳ್ಳೇದು ಆಗೇ ಆಗುತ್ತೆ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಕಾರ್ತಿಕ ಗುರುವಾರಗಳು ಇನ್ನೂ ಎರಡಿದೆ. ಆ್ಯಂಡ್ ಸಾಧ್ಯವಾದರೆ ನೀವು ದೀಪಾರಾಧನೆ ಮಾಡಿ. ಗುರುವಾರ ಆಗಲಿಲ್ಲ ಅಂದರೆ ಸೋಮವಾರ ಕೂಡ ನೀವು ಮಾಡ್ಬೋದು, ಶಿವನ ದೇವಸ್ಥಾನದಲ್ಲಿ ಅಥವಾ ನಿಮ್ಮ ಮನೇಲೇ ಮನೆ ದೇವರಿಗೆ ಬೆಳಗಿ ತುಳಸಿ ಹತ್ರ ನೀವು ದೀಪ ಹಚ್ಚಿಟ್ರೆ ನಡೆಯುತ್ತೆ. ತುಳಸಿಗೂ ನೀವು ದೀಪ ಬೆಳಗಿ. ಆ್ಯಂಡ್ ಅಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಆ್ಯಂಡ್ ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ತೀನಿ. ಆ್ಯಂಡ್ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.